ನಮಸ್ಕಾರ ಸ್ನೇಹಿತರೆ, ಖುಷಿ ವ್ಲೊಗ್ಸ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಸೊ ಹಿಂದಿನ ವಿಡಿಯೋದಲ್ಲಿ ಅತ್ತೆ ಮಾವ ಎಲ್ಲ ಬಂದಿದ್ದನ್ನು ನೋಡಿದರೆ, ಸೊ ಅದರ ಕಂಟಿನ್ಯೂಷನ್ ಪಾರ್ಟ್ ಇದು. ಸಂಜೆ ಸಮಯ ಮತ್ತೆ ನಾನು ವ್ಲಾಗ್ ಶುರು ಮಾಡ್ತಾ ಇರೋದು. ಇದರ ಮಾರನೇ ದಿನ ಅನಗನ್ ಬರ್ತಡೇ ಇತ್ತು. ಸೊ ತಾವೆಲ್ಲ ವಿಶ್ ಮಾಡ್ತಾನೇ ಇದ್ದೀರಾ, ತಮ್ಮೆಲ್ಲರಿಗೂ ಕೂಡ thank you so much. So ನಾನು ಹೇಗೆಲ್ಲ ಆಯಿತು, ನಾವು ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ವ್ಲಾಗ್ ಮೂಲಕ ನಿಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತೀನಿ, ಓಕೆನಾ? ಸೊ ಹಾಗೆ ಅನಘ ಅಜ್ಜಂಗೆ ಧ್ಯಾನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದಾಳೆ. ಹೀಗೆ ಕಣ್ಣು ಮುಚ್ಕೊ ಕುತ್ಕೋಬೇಕು, ಕೈ ಹೀಗೆ ಇಟ್ಕೋಬೇಕು ಅಂತೆಲ್ಲ ಹೇಳಿ ಅಜ್ಜಂಗೆ ಕಲಿಸ್ತಾ ಇರೋದವಳು. ಅವಳಿಗೆ ಬಂದಿರೋದನ್ನು ಹೇಳ್ಕೊಡ್ತಾ ಇದ್ಲು. ಸೊ ಅದಾದಮೇಲೆ ನಾನು ಹಿಂದಿನ ವ್ಲಾಗಲ್ಲೇ ಹೇಳಿದ್ದೆ ಕಡುಬು ಮಾಡೋ ಪ್ಲ್ಯಾನ್ ಇತ್ತು ಅಂತ. ಸಂಜೆ ಸಮಯಕ್ಕೆ ಅತ್ತೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಕಡುಬು ಮಾಡೋ ಎಲೆ ಎಲ್ಲ ತೊಗೊಂಬಂದಿದ್ರು. ಅದೊಂಥರ ರುಚಿ, ಆ ಎಲೆಯಲ್ಲಿ ಮಾಡಿದ್ರೆ ಕಡುಬಿಗೆ ಒಂದು ವಿಶೇಷ ರುಚಿ ಬರುತ್ತೆ. ಸೊ ನಮ್ಮ ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಮಲೆನಾಡಿನಲ್ಲಿ ಸಿಗುತ್ತೆ ಗಂಟ್ಲೆ ಕೀಳೆ ಅಂತ. ಸೊ ಅದೇ ದಿನ ನಾವು ತುಳಸಿ ಪೂಜೆ ಕೂಡ ಮಾಡಿದ್ವಿ. ತುಳಸಿ ಮದುವೆ ಇತ್ತಲ್ಲ, ಸಿಂಪಲ್ಲಾಗಿ ಪೂಜೆ ಮಾಡಿದ್ವಿ. ಸೊ ಹಾಗೆ ಎಲೆನೆಲ್ಲ ಕ್ಲೀನ್ ಮಾಡಿಕೊಂಡು ಹಿಟ್ಟೆಲ್ಲ ಅತ್ತೆನೇ ರೆಡಿ ಮಾಡಿದರು. ಇವಾಗ ಬಾಳೆ ಮೇಲೆ ಎಲೆ ಮೇಲೆ ಅದನ್ನು ಹಾಕ್ಕೊಂಡು ಎರ್ಕೊಳ್ತಾ ಇದ್ದೀವಿ. ಮಧ್ಯದಲ್ಲಿ ಹಾಕೋದು ಕಾಯಿ ಮತ್ತು ಬೆಲ್ಲ ಹಾಕಿ ಕಾಯಿಸಿರ್ತಾರೆ. ಅದನ್ನು ಹಿಟ್ಟಿನ ಮಧ್ಯಭಾಗದಲ್ಲಿ ಹಾಕಿ ಎಲೆನ ಮಡಚಿ ಬೇಯಿಸೋದು ಹಬೆಯಲ್ಲಿ. ತುಂಬಾ ರುಚಿಯಾಗಿರುತ್ತೆ. ನಮ್ಮೆಲ್ರಿಗೂ ಕೂಡ ಸಿಹಿ ಇಷ್ಟ ಆಗಿರೋದ್ರಿಂದ ಸಿಹಿ ಕಡುಬು ಮಾತ್ರ ಮಾಡಿದ್ವಿ. ಇಲ್ಲಾಂದರೆ ನಾವು ಈ ಸೌತೆಕಾಯಿ ಹಾಕಿ ನಾರ್ಮಲಾಗಿ ಸಿಹಿ ಹಾಕದೇ ಇರೋ ಕಡುಬು ಕೂಡ ಮಾಡ್ಬೋದು. ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ತುಳಸಿ ಮದುವೆ ಕೂಡ ಆಗಿತ್ತು ಅವತ್ತು. ಸಾಮಾನ್ಯವಾಗಿ ತುಳಸಿ ಮದುವೆ ದಿನ ಕಡುಬು ಮಾಡ್ತಾರೆ ಹಳ್ಳಿಯಲ್ಲಿ. ನಾವು ಕೂಡ ಕಡುಬು ಮಾಡಿ ತಿಂದಿದ್ದಾಯಿತು. ಸಿಹಿ ಕಡುಬು ತುಂಬಾ ಚೆನ್ನಾಗಾಗಿತ್ತು. ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಏನು ತುಪ್ಪದ ಜೊತೆ ನಂಚ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಾಗತ್ತೆ. ಜಾಸ್ತಿ ಸ್ವೀಟ್ ಮಾಡಿರಲಿಲ್ಲ, ಯಾಕಂದರೆ ತುಂಬ ಸ್ವೀಟ್ ಆದರೂ ನಮ್ಗೆ ಅಷ್ಟೊಂದು ಇದು ತಿನ್ನೋಕ್ಕಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಕಡಿಮೆ ಸ್ವೀಟ್ ಮಾಡಿದರು ಅತ್ತೆ. ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಸ್ವೀಟ್ ಹಾಕ್ತಾಯಿದ್ರಂತೆ ಬೆಲ್ಲ ಎಲ್ಲ. ಚೆನ್ನಾಗಿತ್ತು, ತುಂಬಾ ರುಚಿಯಾಗಿತ್ತು. ಹಾಗೆ ಎಲ್ಲ ಊಟ ಮಾಡಿದ್ವಿ. ಮತ್ತು ನೆಕ್ಸ್ಟ್ ಡೇ ನಾನು ನಿಮಗೆ ಮತ್ತೆ ಸಿಗ್ತೀನಿ.
ಹಂಗಲ್ಲ, happy birthday.
Happy birthday to you.
ಸರಿ God bless you. ಅಯ್ಯೋ, ಹಂಗಿರ್ಬೇಕದು.
Happy birthday ಅಪ್ಪ ಬಂದ.
ನಂಗೆ ಗೊತ್ತಿಲ್ಲ.
Happy birthday, happy birthday.
Happy birthday. ಹಾ, ಗಾಡ್ ಬ್ಲೆಸ್ you ಅಲ್ವಾ? ನಂಗೆ ಗೊತ್ತಾಯಿಲ್ಲ, ನೀನು ಹೇಳ್ಕೊಟ್ಟಿಲ್ಲ.
ಸ್ಕೂಲಲ್ಲಿ ಹೇಳುದು ಇವತ್ತು ಹೇಳ್ತ ಮಗ ಸ್ಕೂಲಲ್ಲಿ ನಿಂಗೆ. ಓಕೆ.
ಹ್ಮ್.
ಬೆಳಗ್ಗೆಯ ತಿಂಡಿ ತಯಾರಿ ನಡೀತಾ ಇದೆ, ಇನ್ನೇನು ತಿನ್ನಬೇಕು. ಹಾಗೆ ಇವತ್ತು ಸುಮಾರಷ್ಟು ಬೇರೆ ಬೇರೆ ರೀತಿಯ ತಿನಿಸುಗಳಿತ್ತು. ಯಾಕಂದರೆ ಅತ್ತೆ ಊರಿಂದ ಬರುವಾಗ ಸಾಕಷ್ಟು ರೀತಿಯ ಅವಲಕ್ಕಿ ತೊಗೊಂಬಂದಿದ್ರು, ದೀಪಾವಳಿ ಅವಲಕ್ಕಿ. ಸೊ ಹಾಗಾಗಿ ಉಪ್ಪಿಟ್ಟು ಮಾಡಿದ್ವಿ. ಮತ್ತು ನಾವು ನಿನ್ನೆ ರಾತ್ರಿ ಕಡುಬು ಮಾಡಿದ್ವಲ್ಲ, ಅದು ಕೂಡ ಜಾಸ್ತಿ ಇತ್ತು. ಅದನ್ನು ಸ್ವಲ್ಪ ಬಿಸಿ ಮಾಡ್ತಾ ಇದ್ದೀನಿ, ಅದನ್ನು ಕೂಡ ಹಾಕ್ಕೊಂಡು ತಿಂದರೆ ಆಯಿತು ಅಂತ. ಸೊ ತಿಂಡಿಗೆ ಸಾಕಷ್ಟು ರೀತಿಯ ಅವಲಕ್ಕಿ, ಉಪ್ಪಿಟ್ಟು, ಕಡುಬು ಎಲ್ಲನೂ ಇತ್ತು. ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಿಂದ್ವಿ. ನನಗೆ ಅದರಲ್ಲಿ ಮೇಯ್ನಾಗಿ ಜೋಳದ ಅವಲಕ್ಕಿ ಅಂತ ಮಾಡ್ತಾರೆ, ಅದು ತುಂಬಾ ಇಷ್ಟ ಆಗುತ್ತೆ. ಜೋಳ ಸಿಗುತ್ತೆ, ಅದನ್ನು ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡಿ ಖಾರ ಪುಡಿ ಎಲ್ಲ ಹಾಕ್ತಾರೆ, ಉಪ್ಪು ಖಾರ ಪುಡಿ ಎಲ್ಲ, ಅದು ತುಂಬಾ ಇಷ್ಟ ನನಗೆ. ಹಾಗೆ ಇಲ್ಲಿ ಕಡುಬು ಬಿಸಿಗಿಟ್ಟಿದ್ದೀನಿ. ಅದಾದಮೇಲೆ ಅನಗನ ಇವಾಗ ಸ್ಕೂಲಿಗೆ ಕಳಿಸಿ ಬರಬೇಕು. ಅವಳಿಗೆ ಖುಷಿ ಇವಾಗ ಸ್ಕೂಲಿಗೆ ಹೋಗೋದು, ಬರ್ತಡೇ ದಿನ ರೆಡಿಯಾಗಿ ಬಂದಿದ್ದಾಳೆ. ಮತ್ತು ಸ್ಕೂಲಲ್ಲಿ ಕೂಡ ನಾವು ಕೇಕ್ ಕೊಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಆ ಮಕ್ಕಳ ಜೊತೆ ಸೆಲೆಬ್ರೇಟ್ ಮಾಡೋದು ಮಕ್ಕಳಿಗೆ, ಇವ್ರಿಗೆ ತುಂಬಾ ಖುಷಿ ಆಗುತ್ತಲ್ಲ, ಹಾಗಾಗಿ. ಸೊ ಅವಳು ಇವತ್ತು ಹೊಸ ಡ್ರೆಸ್ಸೆಲ್ಲ ಹಾಕ್ಕೊಂಡು ಸ್ಕೂಲಿಗೆ ಹೋಗ್ತಾ ಇದ್ದಾಳೆ. ಅದೇ ದೇವಸ್ಥಾನಕ್ಕೂ ಹೋಗಿದ್ವಿ, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಹಾಗೆ ನಂತರ ಸ್ಕೂಲಿಗೆ ಬಿಟ್ಟು ಬಂದ್ವಿ. ನಾವು ಯಾವಾಗಲೂ ಇಲ್ಲಿ ಗಣೇಶ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ. ಹುಟ್ಟಹಬ್ಬದ ದಿನವೂ ಹೋಗಿ ಬೆಳಗ್ಗೆನೆ ಪೂಜೆ ನಡೀತಾ ಇತ್ತು, ಅಲ್ಲಿ ಭಟ್ರು ಪೂಜೆ ಮಾಡ್ತಾಯಿದ್ರು. ಮುಗಿಸ್ಕೊಂಡು ಸ್ಕೂಲಿಗೆ ಬಿಟ್ಟು ಬಂದ್ವಿ. ಹಾಗೆ ಒಳಗಡೆ ಇದ್ದ ಗಿಡಗಳನ್ನೆಲ್ಲ ನಾನು ಹೊರಗಡೆ ಇಟ್ಟಿದ್ದೀನಿ. ಮನೆ ಒಳಗಡೆ ಇದ್ದಾಗ ಜಾಸ್ತಿ ಇದ್ದಂಗೆ ಅನ್ಸೋದಿಲ್ಲ, ಹೊರಗಡೆ ಒಟ್ಟಿಗೆ ಇಟ್ಟಾಗ ಇಷ್ಟೊಂದು ಗಿಡ ಇದೆಯಲ್ಲ ಅಂತ ಖುಷಿ ಆಗುತ್ತೆ. ಯಾಕಂದರೆ ಇಲ್ಲಿ TV ಕೆಳಗಡೆ ನಮಗೆ ಇಲ್ಲಿ ಬಲೂನೆಲ್ಲ ಕಟ್ಟೋದಕ್ಕೆ ಜಾಗ ಬೇಕಿತ್ತು. ಸೊ ಹಾಗಾಗಿ ಹೊರಗಡೆ ಎಲ್ಲ ನೀಟಾಗಿ ಜೋಡಿಸಿದೆ. ಬಲೂನೆಲ್ಲ ನಾವೇ ಏನು ಈ ಥರ ಊದಿಸಿ ಕಟ್ತಾ ಇರೋದು. ನಾವೇ ಮಾಡಿಕೊಂಡ್ರೆ ಒಂಥರ ಖುಷಿ ಇರುತ್ತೆ. ಎಲ್ಲ ರೆಡಿ ಮಾಡ್ಕೊಂಡ್ವಿ.
ಕೇಕ್ ತರೋದಕ್ಕೆ ಹೋಗ್ತಾ ಇದ್ದೀವಿ ನನಗೆ ಸ್ಕೂಲಿಗೆ ಕೊಡೋದಕ್ಕೆ.
ಸೊ ಮೊದಲು ನೋಡಿದ್ರಲ್ಲ ಆ ಕೇಕು ಮನೆಯಲ್ಲಿ ಕಟ್ ಮಾಡೋದಕ್ಕೆ, ಅದಕ್ಕೆ ಡಿಸೈನ್ ಮಾಡಿಸಿದ್ವಿ. ಇದು ಸ್ಕೂಲಲ್ಲಿ ಕಟ್ ಮಾಡೋದಕ್ಕೆ, ಇದು ಕೂಡ ಆರ್ಡರ್ ಕೊಟ್ಟಿದ್ವಿ, ಬಟ್ ನಾರ್ಮಲ್ ಕೇಕ್ ಇದು. ಅದನ್ನು 1 kg ಮಾಡಿಸಿದ್ವಿ. ಅನಗನ್ ಸ್ಕೂಲಲ್ಲಿ ಅವಳ ಫ್ರೆಂಡ್ಸ್ ಜೊತೆ ಕಟ್ ಮಾಡಲಿ ಅಂತ ತುಂಬಾ ಖುಷಿ ಆಯಿತು ಅವಳಿಗೆ. ನನಗೆ ಮ್ಯಾಮ್ ಎಲ್ಲ ವೀಡಿಯೋ ಎಲ್ಲ ಕಳಿಸಿದ್ದಾರೆ, ಬಟ್ ನಾನು ಸ್ಕೂಲಿಂದ ವ್ಲಾಗಲ್ಲಿ ಹಂಚ್ಕೊಳ್ಳೋದಿಲ್ಲ. ಬಟ್ ಅವಳಿಗೆ ಸ್ಕೂಲಲ್ಲೂ ಕೂಡ ತುಂಬಾ ಖುಷಿಯಾಗಿದೆ ಅಲ್ಲಿ ಸೆಲೆಬ್ರೇಟ್ ಮಾಡಿದ್ದು. ನಾನು ಮತ್ತು ಹಸ್ಬೆಂಡ್ ಸ್ಕೂಲಿಗೆ ಹೋಗಿ ಕೇಕ್ ಕೊಟ್ಟು ಬಂದ್ವಿ. ಹಾಗೆ ಅಷ್ಟೊತ್ತಿಗಾಗಲೇ ಅಮ್ಮ ಎಲ್ಲ ಫೋನ್ ಮಾಡಿದರು, ನಿಮ್ಮ ಮನೆ ಹತ್ರ ಹತ್ರ ಬರ್ತಾಯಿದ್ದೀವಿ, ಇನ್ನೇನು ಬಂದ್ವಿ ತಲುಪ್ತಾ ಇದ್ದೀವಿ ಅಂತ. ಅಮ್ಮ ಫಸ್ಟು ತಮ್ಮನ ಮನೆಗೆ ಹೋಗಿ ಆ ನಂತರ ನಮ್ಮ ಮನೆಗೆ ಬರ್ತಾಯಿದ್ದಾರೆ. ಅಮ್ಮ ತಮ್ಮ ಇಬ್ಬರು ಸೇರಿಕೊಂಡು ಬರ್ತಾಯಿದ್ದಾರೆ. ನಾವು ಇನ್ನೇನು ಬರ್ತಾರೆ ಅಂತ ಎಲ್ಲ ಏನು ಇಲ್ಲೆಲ್ಲ ಫುಲ್ ಬಲೂನ್ಸ್ ಎಲ್ಲ ಹಾಕ್ಕೊಂಡಿದ್ವಲ್ಲ, ಅದು ಎಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಖುಷಿ ಆಗ್ತಾ ಇತ್ತು. ಅಮ್ಮ ತುಂಬ ದಿನಗಳ ನಂತರ ನಮ್ಮ ಮನೆಗೆ ಬರ್ತಾ ಇರೋದು. ತಮ್ಮ ಕೂಡ ಸದ್ಯ ಬಂದಿರಲಿಲ್ಲ, ಹಾಗಾಗಿ ಒಂದು ಹುಟ್ಟಹಬ್ಬಕ್ಕೆ ಎಲ್ಲರೂ ಬರ್ತಾ ಇದ್ದಾರಲ್ಲ ಅನಗನ ಬರ್ತಡೆಗೆ ಸಖತ್ ಖುಷಿ ಆಯಿತು. ವೆಯ್ಟ್ ಮಾಡ್ತಾ ಇದ್ದೆ, ಫೈನಲಿ ಬಂದರು. ಸುಮಾರು ಲೇಟಾಗಿತ್ತು ಅವ್ರು ಬರೋದಕ್ಕೆ. ಸೊ ಸುಮಾರು ಜನ ಕೇಳ್ತಾ ಇದ್ರಿ ಅಲ್ವಾ, ತಮ್ಮ ಎಲ್ಲಿ ತಮ್ಮ ಎಲ್ಲಿ ಅಂತ. ಸೊ ನನ್ನ ತಮ್ಮ ಅಮ್ಮ ಬಂದಿದ್ದಾರೆ. ಸೊ ಅವ್ರು ಸುಸ್ತಾಗ್ಬಿಟ್ಟಿದೆ ಅಮ್ಮಂಗಂತೂ, ಟ್ರಾಫಿಕಲ್ಲಿ ಕುತ್ಕೊಂಡು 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 ದೂರ ಆಗುತ್ತೆ. ಸೊ ಆದರೂ ಮೊಮ್ಮಗಳ ಮುಖ ನೋಡಿದ್ಮೇಲೆ ಅವ್ರಿಗೊಂಥರ ಖುಷಿ ಆಗುತ್ತೆ. ಅನಗನು ಎಷ್ಟೊತ್ತಿಗೆ ಬರ್ತಾಳೆ ಅಂತ ಕೇಳ್ತಾಯಿದ್ರು. ಅವಳನ್ನ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಹೋಗಿ ಕರ್ಕೊಂಬರ್ತೀನಿ. ಅವರಿಗೆ ಇವತ್ತು ರಜಾ ಹಾಕ್ಸೋಣ ಅಂದರೆ ಬರ್ತಡೇ ದಿನ ರಜಾ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಅಲ್ಲಿ ಸ್ಕೂಲಲ್ಲಿ ಸೆಲೆಬ್ರೇಟ್ ಮಾಡೋದು ಅವಳಿಗೆ ಮಿಸ್ ಆಗುತ್ತೆ ಅಂತ ಹೇಳಿ ಕಳಿಸಿದ್ದು. ಅವಳು ಕೂಡ ಖುಷಿ ಖುಷಿಯಾಗಿ ಹೋಗಿದ್ಲು. ಎನಿವೆ ಮಧ್ಯಾಹ್ನ ಮೇಲೆ ಮತ್ತೆ ನಾವು ಇದು ಮಾಡ್ತೀವಲ್ಲ, ಸೆಲೆಬ್ರೇಟ್ ಮಾಡ್ತೀವಲ್ಲ, ಆವಾಗ ಖುಷಿ ಆಗುತ್ತೆ ಅವಳಿಗೆ. ಸೊ ನಾನು ಸ್ವಲ್ಪ ಟೀ ಮಾಡ್ಕೊಂಬರಲ್ಲ ಅಂತ ಕೇಳ್ಕೊಂಡು ಹೋದೆ. ಒಂಚೂರು ಸ್ವಲ್ಪ ಅಂದರೆ ಸ್ವಲ್ಪ ಮಾಡಿಕೊಡು ಅಂದರು ಅಮ್ಮ. ಹಾಗಾಗಿ ಟೀ ರೆಡಿ ಮಾಡ್ತಾಯಿದ್ದೀನಿ. ಮತ್ತು ಅಡುಗೆ ಎಲ್ಲ ಆಲ್ಮೋಸ್ಟ್ ರೆಡಿ ಆಗಿತ್ತು. ಅತ್ತೆ ಇವತ್ತು ಪಾಯಸ ಎಲ್ಲ ಮಾಡಿದರು, ಅಡುಗೆ ಎಲ್ಲ ಮಾಡಿದರು. ನನಗಂತೂ ಬರೀ ಹೊರಗಡೆ ಓಡಾಡೋದೇ ಆಗಿತ್ತು, ಸ್ಕೂಲಿಗೆ ಕಳಿಸೋದು, ಕರ್ಕೊಂಬರೋದು, ಕೇಕ್ ತಗೊಳಕ್ಕೆ ಹೋಗೋದು, ಅದರಲ್ಲೇ ನಾನು ತುಂಬ ಹೊರಗಡೆ ಓಡಾಡ್ತಾ ಇದ್ದೆ.
ಹಾಯ್ ಹಾಯ್.
ಇದೆ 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 ಇದೆ.
ಯಾರಿಂದ ಬೇರೆ ಮನೆಗೆ ಬಂದ್ಬಿಟ್ಟು ನನ್ನ ಇಷ್ಟು ಜನ.
ಯಾರು ಶರಣ? ಒಂದ್ಸಲ ಕರ್ಕೊಂಡು ನೋಡ್ತೀನಿ, ಇಲ್ಲಿ ಬರ್ರಿ ನೋಡ್ತೀನಿ ಒಂದ್ಸಲವ ಇಲ್ಲಿ ನೋಡ್ಬನ್ನಿ ಶರಣ. ನೋಡ್ದೆ ಹೆಂಗೆ ವಜ್ರ ಕೂತೆ.
ಆಡಾಡ್ಬಾರ್ದಪ್ಪೆ. ಹ್ಯಾಪಿ ಬರ್ತ್ಡೇ ಯಾರು ನಿಂದು? ಹೌದಾ? ಸ್ಕೂಲಲ್ಲಿ ಕಡೆಗೆ ಮನೆ.
ಅನಗನ್ ಸ್ಕೂಲಿಂದ ಕರ್ಕೊಂಬಂದೆ. ಬಂದ ತಕ್ಷಣ ಅವಳಿಗೆ ಸರ್ಪ್ರೈಸ್ ಕಾದಿತ್ತು, ಅಮ್ಮ ಎಲ್ಲ ಬಂದಿದ್ರಲ್ಲ ಹಾಗಾಗಿ. ಹಾಗೆ ಅದಾದಮೇಲೆ ನಾವು ಊಟ ಎಲ್ಲ ಮಾಡಿ ಮಧ್ಯಾಹ್ನ ಮೇಲೆ ಯಾವ ಥರ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಂಚ್ಕೊಳ್ತೀನಿ. ಇನ್ನು ಸುಮಾರಷ್ಟು ಜನರು ಸಂಜೆ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಹೇಗಾಯಿತು ಎಲ್ಲನೂ ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಗೆ ನೋಡೋದಕ್ಕೆ ಸಿಗತ್ತೆ. ಇಷ್ಟು ಹೇಳ್ತಾ ನಾನು ಇವತ್ತಿನ ಒಂದು ಪುಟಾಣಿ ವ್ಲಾಗನ್ನು ಮುಗಿಸ್ತೀನಿ. ಅಮ್ಮ ಬಂದಿದ್ದೆಲ್ಲ ತುಂಬಾ ಖುಷಿ ಆಯಿತು, ಯಾಕಂದರೆ ತುಂಬ ದಿನಗಳಾಗಿತ್ತು ಬರ್ದೇನೆ. ಸೊ ಹಾಗಾಗಿ ಎಲ್ಲರನ್ನ ಒಟ್ಟಿಗೆ ನೋಡಿದಾಗ ಒಂಥರ ಸಂಭ್ರಮ ಇರುತ್ತೆ ಅಲ್ವಾ. ಸೊ ಇಷ್ಟು ಹೇಳ್ತಾ ನಾನು ಬ್ಲಾಗನ್ನು ಮುಗಿಸ್ತಾ ಇದ್ದೀನಿ. So thank you so much ನಿಮ್ಮೆಲ್ಲರ ಸಪೋರ್ಟ್ಗೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ನಮಸ್ಕಾರ, ಬಾಯ್ ಬಾಯ್.